They have produced.
ಕಾಮತ್ರೆ, beating round the bush ಬೇಡ. ತಾವು senior counsel, please tell me, in your plaint you say the defendant is the owner of the property. I started enjoying after my all efforts to get the land reforms grant ಎಲ್ಲ ಮುಗ್ದೋದ್ಬಿಟ್ಮೇಲೆ ಇಂಥ ದಿವಸದಿಂದ ಅವನು ಹೋಗು ಅಂದ್ರು ಹೋಗ್ದಲ್ನೇನೆ ನಾನು 12 ವರ್ಷಗಳ ಕಾಲ ನಿರುಪಾಧಿಕವಾಗಿ ಅವನ ಹಿತಾಸಕ್ತಿಗೆ ವಿರುದ್ಧವಾಗಿ ಎಂಜಾಯ್ ಮಾಡ್ಕೊಂಡು ಬಂದೆ, ತಗಲಾಕೊಂಡಿದ್ದೆ. ಅದಕ್ಕೋಸ್ಕರ ನಾನು footboard traveller. Therefore, since I am a footboard traveller, I don't want to take. ಕೆಳಗಡೆ ಕನಕದಾಸರು ಬರೆದ್ರು, ಬೆಟ್ಟದ ತುದಿಯಲ್ಲಿ ಪುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಪುಟ್ಟಿಸಿದ ಸ್ವಾಮಿತ ಹೊಣೆಗಾರನಾದ ಮೇಲೆ ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯ ಬೇಡ ಅಂತ. ನಿಮ್ ಕೆಲಸ ನೀವು ಮಾಡಿದಿರಿ, ಸೀನಿಯರ್ ಕೌನ್ಸಿಲ್ ಆರ್ಗ್ಯುಮೆಂಟ್ ಮಾಡ್ತಿದ್ದಾರೆ, ಅವ್ರು ಪಾಯಿಂಟ್ ಔಟ್ ಮಾಡ್ಲಿ, ಕೋರ್ಟ್ನವ್ರು ಕೇಳಿದ್ದಾರೆ, ಅವ್ರು ಹೇಳಲಿ. ಇಲ್ಲ ಅನ್ನೋದು ಅವ್ರಿಗೂ ಗೊತ್ತು, ನಿಮ್ಗೂ ಗೊತ್ತು, ನನ್ಗೂ ಗೊತ್ತು. ಇಲ್ಲದೆ ಇರೋದನ್ನ ಇದೆ ಅಂತ ಅವ್ರು ಹೇಳಕ್ಕಾಗಲ್ಲ. ಏನೋ ಅಲ್ಲೆಲ್ಲ ಒಂದು ಅಷ್ಟೋ ಇಷ್ಟೋ ಇರೋದನ್ನ ಹೇಳ್ಬೇಕು. ಹೇಳಿದ್ರು ಎಕ್ಕುಟ್ಟೋಗುತ್ತೆ. ಯಾಕೆಂದ್ರೆ ಅವ್ರ ಅಪ್ಲಿಕೇಶನ್ ಹಳೇದು ರಿಜೆಕ್ಟ್ ಆಗಿದೆ, ಅಲ್ಲಿ ಟೆನೆಂಟು ಅಂತ ಹೇಳ್ಕೊಂಡಿದ್ದಾನೆ. ಒಂದ್ಸತಿ ಟೆನೆಂಟು ಅಂತ ಹೇಳ್ಕೊಂಡ್ಮೇಲೆ ಅಡ್ವರ್ಸ್ ಪೊಸೆಷನ್ ಎಲ್ಲಿಂದ ಬರುತ್ತೆ? ಅಷ್ಟೇ ನಿಮ್ಮ ಆರ್ಗ್ಯುಮೆಂಟು. ಸುಮ್ಮನಿದ್ರೆ ನಾವು ನೋಡ್ಕೋತೀವಿ.
The document that they have produced.
ಕಾಮತ್ರೆ, beating round the bush ಬೇಡ. ತಾವು senior counsel, please tell me, in your plaint you say the defendant is the owner of the property. I started enjoying after my all efforts to get the land reforms grant ಎಲ್ಲ ಮುಗ್ದೋದ್ಬಿಟ್ಮೇಲೆ ಇಂಥ ದಿವಸದಿಂದ ಅವನು ಹೋಗು ಅಂದ್ರು ಹೋಗ್ದಲ್ನೇನೆ ನಾನು 12 ವರ್ಷಗಳ ಕಾಲ ನಿರುಪಾಧಿಕವಾಗಿ ಅವನ ಹಿತಾಸಕ್ತಿಗೆ ವಿರುದ್ಧವಾಗಿ ಎಂಜಾಯ್ ಮಾಡ್ಕೊಂಡು ಬಂದೆ, ತಗಲಾಕೊಂಡಿದ್ದೆ. ಅದಕ್ಕೋಸ್ಕರ ನಾನು footboard traveller. Therefore, since I am a footboard traveller, I don't want to take the ticket. ಇಷ್ಟೇ ಅಡ್ವರ್ಸ್ ಪೊಸೆಷನ್ ಅಂದ್ರೆ. Tell me whom you have said as the owner of the property and tell me from what date you started enjoying the property adverse to the interest of the real owner for a continuous period of 12 years without there being any hindrance. Tell me the date, tell me the point where with whom you invested the title. ನಾನು ಜೋತಾಡ್ತಾ ಇದ್ದೀನಿ, ಬಸ್ ಒಳಗಡೆ ಇಲ್ಲ ನಾನು ಟಿಕೆಟ್ ತಗೊಳಕ್ಕೆ, ಜೋತಾಡ್ತಾ ಇದ್ದೀನಿ. ಕಂಡಕ್ಟರ್ ಕೇಳಿದ್ರೆ ಟಿಕೆಟ್ ತಗೊಳಲ್ಲ. That is the, you are like a footboard traveller. That's exactly what the adverse possession means. ನಮ್ ಜಾಗ ಬಂತು, ನಾವ್ ಇಳಿತೀವಿ.
Those things have to be looked into.
It has to be proved, it has to be pleaded. ಕೊಡಿ ಕಡೆಮ್ಮ. It has to be pleaded, it has to be not only pleaded, but has to be proved.
You know ನೀವೇ ನಿಮ್ಗೆ ಈ ಕಡೆ ಬಂದಾಗ ನೀವು ಇದನ್ನೇ ಹೇಳಿದಿರಿ, ನಾನು ನಿಮ್ ಪರವಾಗಿ ಇದನ್ನೇ ಹೋಲ್ಡ್ ಮಾಡಿದ್ದೀನಿ. ನೆಕ್ವಿ, ನೆಕ್ಲಾಮ್, ನೆಕ್ ಪ್ರಿಕ್ಯಾರಿಯೋ ಎಲ್ಲಿದೆ? ನೀವು ಜವಾಬ್ದಾರಿ ಅಲ್ಲ, ಯಾಕೆಂದ್ರೆ ನೀವೆಲ್ಲ ಪ್ಲೇಂಟ್ ಬರ್ದಿದ್ದು. ಇರೋದ್ರ ಮೇಲೆ ನೀವು ಆರ್ಗ್ಯುಮೆಂಟ್ ಮಾಡಬೇಕು. ಫೌಂಡೇಶನ್ನೇ ಇಲ್ಲ, ಸೆಕೆಂಡ್ ಫ್ಲೋರ್ ಕಟ್ತಾ ಇದ್ದೀರಿ, ಎಲ್ಲಿ ನಿಲ್ಲುತ್ತೆ? ಅಷ್ಟೇ ಇರೋದು. ನೆನ್ನೆನೆ ಅಮ್ಮಂಗೆ ಹೇಳ್ಬೇಕು ಅಂತಿದ್ದೆ, ಅವ್ರ ಪಾಪ ಎಮೋಷನಲಿ ನೆನ್ನೆ ಸ್ವಲ್ಪ ಡೌನ್ ಆಗ್ಬಿಟ್ರು. ಯಾಕೆಂದ್ರೆ ಅವ್ರ ಸೀನಿಯರ್ ಏನೋ ಹೇಳ್ ಕಳ್ಸಿದ್ರು, ನಿಮ್ಗೇನೋ ಹೇಳಿದ್ರು, ಅವ್ರು ಬರೋಕ್ಕಾಗ್ಲಿಲ್ಲ. ನಾವು ನೋಡಿದ್ವಿ, ಆಕೆ ಕೇಳಿದ್ರು. ಆಮೇಲೆ ಆ ಮೂಡಲ್ಲಿ ಆರ್ಗ್ಯುಮೆಂಟ್ ಮಾಡ್ರೆ ಚೆನ್ನಾಗಿರಲ್ಲ. ಮರೆತು ಹತ್ತಿಕೋ ಮರ್ನ, ಲೂಟೆತ್ತು ಭಂಡಾರ್ಕೋ ಲೂಟ್ನ ಅಂತ ಬಂದ್ರೆ ಕಾಮತ್ತಿಗೆ ಹಿಡ್ಕೊಂಡು ಹೇಳಿ ಚೆನ್ನಾಗಿ ಒಂದ್ ದಬ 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 ಅಂತ ಬರಿಬೇಕು. ಮೇಡಮ್ಗೆ ಯಾಕೆ? ಹುಳ ಪಾರ್ಟಿ ಮೇಲೆಲ್ಲ ಸಿಕ್ಸರ್ ಹೊಡೆದು ದೊಡ್ಡ ಬ್ಯಾಟ್ಸ್ಮನ್ ಅನ್ಸ್ಕೊಳ್ಳೋ ತಂಟೆನೇ ಬೇಡ. ತಾವು ನೋಡಿದಿರಿ. In only thing is, if you want some time, I ask him to give some time to reasonably vacate the premises, vacate the land after some time. That's all. ಏನೋ ಪೈರು ಪಚ್ಚೆ ಇದ್ರೆ ಅದನ್ನ ಬೆಳ್ಕೊಂಡಿದ್ರೆ, ಅದು ಇದು ಏನಾದ್ರು ಹಾಕೊಂಡಿತ್ತು ಅಂತಂದ್ರೆ ಅದನ್ನ ಕಟಾವ್ ಮಾಡ್ಕೊಳ್ಳಿ, ಬೇಸಿಗೆಗೆ ಬಿಟ್ಕೊಟ್ಬಿಡಿ, ಮುಗ್ದೋಯ್ತು. ಆ ಥರ ಒಂದು ಅಫಿಡವಿಟ್ ನಿಮ್ಮ ಕ್ಲೈಂಟಿಂದ ಹಾಕಿಸ್ತೀನಿ ಅಂತಂದ್ರೆ ಅಲ್ಲಿ ತನಕ ಟೈಮ್ ಕೊಡ್ತೀನಿ. ಇಲ್ಲದೆ ಇದ್ರೆ I will set aside the order of the first appellate court. Learned district judge failed to note one aspect of the matter. Deputy Commissioner 133, 131 ಎಲ್ಲ ಕರೆಕ್ಟು. ಅವೆಲ್ಲ ಹೇಳೋದ್ರ ಮುಂಚಿತವಾಗಿ ವೇರ್ is the pleading ಅಂತ ಒಂದ್ ಮಾತು ನೋಡ್ಬಿಟ್ಟಿದ್ರೆ ಈ ಜಜ್ಮೆಂಟ್ ಆದ್ಮೇಲೆ ನಾ ಹೇಳ್ತೀನಿ, ಯಾಕೆಂದ್ರೆ he work under my jurisdiction when I was the principal district judge. ನಾವ್ ಇವ್ರದೆಲ್ಲ CR ಬರಿಬೇಕಾಗಿತ್ತಲ್ಲ. ಆಮೇಲೆ ಮೊನ್ನೆ ಮೊನ್ನೆ ನಮ್ಮ ಅಸೋಸಿಯೇಷನ್ಗೂ ಎಲ್ಲ ಅಡ್ವೊಕೇಟ್ ಇದು ಜಡ್ಜಸ್ ಅಸೋಸಿಯೇಷನ್ಗೆಲ್ಲ ಪ್ರೆಸಿಡೆಂಟ್ ಆಗಿದ್ರು. I can tell Harisha that your reasoning is incorrect. Usually ನಾನು ಹೆಸರೆಲ್ಲ ನೋಡಲ್ಲ, I go by the judgment.
Madikeri ನಮ್ಮ ತಂದೆ ಕ್ಲಾಸ್ಮೇಟ್ ಇದ್ರು, senior lawyer. That first day I went there, he said, "When you catch a fish, catch a big fish" ಅಂತ ಹೇಳ್ಬಿಟ್ಟು.
ತಪ್ಪಂತ ನಾನು ಹೇಳಲ್ಲ. ಅದೇ ತರನೇ ಚೈನೀಸ್ ಗಾದೆ ಇದೆ, if somebody is hungry, don't give him a fish, teach him fishing ಅಂತ.
Teach him how to fish.
ಗೊತ್ತಾಯ್ತಲ್ಲ? ರೂಲ್ಸ್ ಆಫ್ ಪ್ಲೀಡಿಂಗ್ಸ್ ನಲ್ಲಿ ಏನ್ ಬೇಕಾಗಿದೆ ಅಂತಂದ್ರೆ, ಅಡ್ವರ್ಸ್ ಪೊಸೆಷನ್ ಕೇಳುವಾಗ ಆರ್ಡರ್ 6 ನಲ್ಲಿ ಕೆಲವು ರಿಕ್ವೈರ್ಮೆಂಟ್ಸ್ ಇದೆ, ಅದನ್ನು ಹೇಳಿದ್ದಾರೆ ಆರ್ಡರ್ 6 CPC ನಲ್ಲಿ. ಎಸ್ಪೆಷಲಿ ನೀವು ಇನ್ನೊಬ್ಬರ ಮಾಲೀಕತ್ವಕ್ಕೆ ಸೆಡ್ಡು ಹೊಡೆದು ಅವರ ಹಿತಾಸಕ್ತಿಗೆ ತದ್ವಿರುದ್ಧವಾಗಿರ್ತಕ್ಕಂಥ ಒಂದು ಕ್ಲೈಮ್ನ ಮಾಡಿದ್ರೆ ಅಂತಹ ಪ್ಲೀಡಿಂಗ್ ಹೇಗಿರ್ಬೇಕು ಅಂತ.
ಅದನ್ನ ಆನರಬಲ್ ಜಸ್ಟಿಸ್ ಕುಮಾರ್ ಸಾಹೇಬ್ರವರು ಈ ಜಜ್ಮೆಂಟ್ ಅಲ್ಲಿ ಬರೆದ್ರು, following the Supreme Court, neque nec clam nec precario. ಯಾವನ್ಗೆ ಅರ್ಥ ಆಗುತ್ತೆ ಲ್ಯಾಟಿನ್ ಪದ ಎಲ್ಲ ಹೇಳಿದ್ರೆ? ಅದಕ್ಕೆ ನಾನು ಮೀನಿಂಗ್ there by ಅಂತ ಇನ್ನೊಂದು ಮೊನ್ನೆ ಮೊನ್ನೆ ರಿಪೋರ್ಟ್ ಮಾಡಿದ್ದೀನಿ ನೋಡಿ, ಮೊನ್ನೆ ಮೊನ್ನೆ ಮೀನಿಂಗ್ there by ಏನೇನ್ ಆಗ್ಬೇಕು ಅಂತ. ಅವಷ್ಟು ಇರಬೇಕು ಬೇರ್ ಮಿನಿಮಮ್. ಆವಾಗ ನಾವು ಅದನ್ನ ನನಗೆ ಮೀಟ್ ಮಾಡಕ್ ಚಾನ್ಸ್ ಸಿಕ್ಕುತ್ತೆ. ಆಗ ನಾನು ಬರ್ತೀನಿ, ರಿಟನ್ ಸ್ಟೇಟ್ಮೆಂಟ್ ನಲ್ಲಿ ಹೇಳ್ತೀನಿ ನಾನು, ಇಲ್ಲ ಸ್ವಾಮಿ, ಮೂಲ ಮಾಲೀಕತ್ವದ ವಿಚಾರದ ಬಗ್ಗೆ ಇವನು ಯಾವತ್ತೂ ಚಕಾರ ಎತ್ತಲಿಲ್ಲ. ಯಾಕೆ ಅಂದ್ರೆ ಅವ್ನ ಕಾಂಡಕ್ಟ್ ಆಫ್ the party ನೋಡಿ, ಒಂದ್ ಸತಿ ಅಲ್ಲ ಅಂತ ಎರಡ್ ಸತಿ ಹೋಗಿದ್ದಾನೆ, 5 ಎಕರೆ ತಗೊಂಡಿದ್ದಾನೆ. ಇನ್ 2 ಎಕರೆಗೆ ನಾನು 5 ಎಕರೆ ಹೋಗಿದ್ದನ್ನು ಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಕಾನೂನು ಪ್ರವಾಹ, ಎಲ್ರಿಗೂ ಹೋಯ್ತು, ನನ್ಗೂ ಹೋಯ್ತು. ಇನ್ ಬಾಕಿ 2 ಎಕರೆಗೆ ಅವ್ರು ರಿಜೆಕ್ಟ್ ಮಾಡಿದ್ಮೇಲೆ ಪುನಃ ಇನ್ನೊಂದ್ ಸತಿ ಆಗ್ತಾನೆ, ಅದಕ್ಕೇನೆ ಅದೇ ಕ್ಲೈಮ್ನೇ ಪುನಃ ಮಾಡ್ತಾನೆ, ಅದು ರಿಜೆಕ್ಟ್ ಆಗುತ್ತೆ, ಹೈಕೋರ್ಟ್ ತನಕ ಬಂದು ಕನ್ಫರ್ಮ್ ಆಗುತ್ತೆ. ಆದ್ಮೇಲೆ ನಾನು ಓನರ್ ಇನ್ನೊಂಥರ ಅಂತ ಕೇಳಿದ್ರೆ ಹೆಂಗಾಗುತ್ತೆ? A party who has obtained an order in his favour by a set of pleadings, can he be allowed to approbate and reprobate, Mr. Kamath? It can't be. Therefore, not only the plaint should have been rejected, it should have been rejected with exemplary cost of 1 lakh. If I were to be the trial judge, I would have done that. ಸುಮ್ಮನೆ ಅಂಕೆ ಅದಕ್ಕೆಲ್ಲನು Aravindanandam comes into picture only for such of the clients. Don't you know what this Lordship Justice Krishna said in Aravindanandam? Such unscrupulous litigants must be nipped at the bud and criminal action must be triggered against them ಅಂತ ಅಲ್ವಾ?
Nipped
ಕ್ಲಿಯರ್ ಡ್ರಾಫ್ಟಿಂಗ್, ಕ್ಲೆವರ್ ಡ್ರಾಫ್ಟಿಂಗ್ ಎಲ್ಲ ಬರ್ದಿದ್ದದಕ್ಕೇನೆ. ಏ ಅದಾಗ್ಲಿಲ್ಲ ಅಂದ್ರೆ ಹಿಂಗ್ ಮಾಡೋಣ ಬಾರು ಅಂತ. ಆ ಹಿಂಗ್ ಮಾಡೋಣ ಬಾರು ಅಂದಾಗ ಅವ್ರು ಹೇಳಿದ್ದು ಕ್ಲೆವರ್ ಡ್ರಾಫ್ಟಿಂಗ್ ಅಂತ. ಮಾಡ್ಬಿಟ್ಟು ಏನ್ ಮಾಡಿದ್ರು? Criminal action must be triggered against such people ಅಂತ ಬರೆದ್ರು, to curb the unwanted litigations. ಇದು ಅಂತದೇನೆ.
ಅದು ಅಬ್ಜೆಕ್ಷನ್ ಪ್ರೊಸೀಡಿಂಗ್ಸ್ ಅಲ್ಲಿ ಮೂರನೇ ಅಬ್ಜೆಕ್ಟರ್ ಬಂದುಬಿಟ್ಟು ಅಪ್ಲಿಕೇಶನ್ ಹಾಕಿ up to High Court.
ಆಯ್ತು ಪಾಪ high court ಜಡ್ಜಿ ಸಾಹೇಬರಿಗೆ ಪಾಪ ನಿದ್ದೆ ಬರ್ಲಿಲ್ಲ ಅಂತ.
Recently in our High Court, respectable advocate Bar Council ಬರೆದು Bar Council removed him. He has gone to the Bar Council of India.
Court knows, why should we say all those? It's all part of the game. Football ಹೋದ್ಮೇಲೆ ಅವನು ಬಾಲ್ ಓದೋದ್ ಬದಲು ನಿಮ್ ಕಾಲ್ ಓದಿಯೋದು ಗ್ಯಾರಂಟಿ. ಅದಕ್ಕೆ ಅಲ್ಲೊಂದೇನೋ ಒಂದು ಪಟ್ಟಿ ಹಾಕೊಂಡಿರ್ತಾನೆ ಸಾಕ್ಸ್ ಒಳಗಡೆಗೆ, ಇಷ್ಟು ಅಗ್ಲಕ್ಕೆ ಒಂದು ಕಾಲಿಗೆ ಪೆಟ್ ಬೀಳ್ದಿರೋ ಅಂತ ಪಟ್ಟಿ ಹಾಕೊಂಡಿರ್ತಾನ ಅವನು.
Pad, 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 safeguard pad.
Something similar to the pad. ಅದ್ಯಾಕೆ ಅಂದ್ರೆ ಅವ್ನು ಬಾಲ್ ಗೋದಿಯೋ ಅಂದ್ರೆ ಕಾಲ್ ಓದಿತಿರ್ತಾನೆ. It is more so in hockey. Pi ಅಂತ ನೋವು ಬಂದ್ಬಿಡುತ್ತದು. ಅದಕ್ಕೆ ಆ ಯೆಲ್ಲೋ ಕಾರ್ಡು, ರೆಡ್ ಕಾರ್ಡು ಎಲ್ಲ ಇಟ್ಟಿರೋದು.
See, these are all part of the game. I am not on that. See, litigate. When a party comes, you have to defend. Some legal points are there, fine. You have to advance that. After all, an advocate is mouthpiece of the party. He does it, he takes it. But as an advocate, we have some onerous responsibility. Is it not, Mr. Kamath? ನೋಡಿ, ನಮ್ಮ ಮೊದಲನೇ ಲಾಯಲ್ಟಿ, ಕಕ್ಷಿಗಾರ ದುಡ್ಡು ಕೊಟ್ಟಿರ್ತಾನೆ, ಅವನು ನಮ್ಮ ಧಣಿ. ನಮ್ಮ ಕೆಲಸ ಏನು? ಯಾರು ಕಕ್ಷಿದಾರ ಬಂದ್ರೆ ಅವನನ್ನ ರೆಪ್ರೆಸೆಂಟ್ ಮಾಡಿ ಆತನಿಗೆ ಮಾಡ್ಬೋದು. ಈಗ ಭಗವಾನ್ ಕೇಸಲ್ಲಿ ಕಟ್ ಮಾಡ್ಬಿಟ್ಟಿದ್ದಾರೆ ಅಂತ ನಿಮ್ಮ ಆ ಇವರು ಕೊಟ್ಟಿದ್ದಾರೆ, ವಿರಾಜಪೇಟೆ ಬಾರ್ ಪ್ರೆಸಿಡೆಂಟ್ ಆಗಿದ್ದವರು. ಅವ್ರಿಗೆ ಹೇಳಿದ್ವಿ, ಅವ್ರೇನೋ ಪಾಪ ಅನಾರೋಗ್ಯ ಅಂತ ಹೋದ್ ಸತಿನೇ ಹೇಳಿದ್ರು, ಹೋದ್ ವಾರದಲ್ಲೇನೆ, ಅವ್ರಿಗೇನೋ ಸ್ವಲ್ಪ ಹರ್ಪಿಸ್ ಗಿರ್ಪಿಸ್ ಆಗಿದೆ ಅಂತ. ಕರೆದು ಅವನ್ಗೊಂದು ಸ್ವಲ್ಪ ಭಯ ಹಿಡಿಸಿದ್ದಾಯ್ತು, ಮತ್ತೆ ಇನ್ನೊಂದು ಕತ್ತರಿಸಿ ಪತ್ತರಿಸಿ ಮಾಡಬಾರ್ದು ಅಂತ. ಯಾಕೆ ನಿಮ್ಮಲ್ಲೆಲ್ಲ ಕೋವಿ ಇಟ್ಕೊಂಡಿರ್ತಾರೆ, ಹಿಂಗೆ ತೆಗೆದು ಡಮಾರ್ ಅನ್ಸ್ಬಿಡ್ತಾನೆ ಅವ್ನು. ಅಣ್ಣ ತಮ್ಮಂದ್ರೆ ಡಮಾರ್ ಅನ್ಸ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ ಅದು. ಅದಕ್ಕೆ ಸ್ವಲ್ಪ ಭಯ ಇರ್ಲಿ ಅಂತ ಅವ್ನಿಗೆ ಹೇಳಿದ್ದು. Finally I granted 2 days time, only to see that at the end of the day matter is to be decided on merits. ಹೆದರ್ಸೋದು ಬೇರೆ, ಮೆರಿಟ್ಸ್ ಮೇಲೆ ಬರಿಬೇಕಲ್ಲ ನಾವು, ಬರೆಯೋಣ. I am not on that. ಇಲ್ಲಿ ಏನಾಗಿದೆ ಈ ಕೇಸ್ನೊಳಗಡೆಗೆ, ಕಕ್ಷಿಗಾರರ ಬಂದು ಕೇಳಿದ್ರು, ಒಂದು ಪ್ಲೇನ್ ಡ್ರಾಫ್ಟ್ ಮಾಡಿದ್ರು, ಏನೋ ಮಾಡಿದ್ರು, ಕರೆಕ್ಟು. ತಾವಾಗ್ಲಿ ನಾನಾಗ್ಲಿ ಅಥವಾ ಸಿದ್ಮಲ್ಲಪ್ಪನವರಾಗ್ಲಿ ಇವರೇ ಆಗ್ಲಿ ಯಾರೂ ಇರ್ಲಿಲ್ಲ. We are all working on what is available on record, right? We are all working on what? On the base of the records. Do have anything against you or your client or any extra affinity towards the appellant? No. We are only going for the cause. When such cause is being ultimately looked into, advocate owes a responsibility to the client at the first instance. Then you are equal officer of the court. You have a responsibility towards the court, the institution, not Srisha. The High Court as a whole is an institution. Judiciary as a whole is an institution. We are all there. ನಮ್ದು ಇವತ್ತು ಈ ರೋಲು, ನಾಳೆ ಇನ್ನೊಂದು ರೋಲು, ಡ್ರಾಮಾದಲ್ಲಿದ್ದಂಗೆ. ಇವತ್ತು RFA roster ಕೂತಿದ್ದೀನಿ, ನಾಳೆ ಬೆಳಗ್ಗೆ ಇನ್ಯಾವುದೋ ರೋಸ್ಟರ್ ಕೂತ್ಕೋತೀನಿ. We are only drama players. We are not the drama by itself. We are the players of the drama. Institution is the theatre, right? Now, third responsibility is there. This is what we are forgetting nowadays, which was available. ತಮ್ಮ ತಂದೆಯವ್ರು ಹೇಳಿದ್ರು ಅಂದ್ರಲ್ಲ, ಆ ಮಾತಿಗೆ ಹೇಳ್ತಾ ಇದ್ದೀನಿ. The third responsibility is responsibility towards the society, sir. ಜನ ರೋಸಿಟ್ಟು ಹೋಗ್ತಾ ಇದ್ದಾರೆ, ಅದಕ್ಕೆ ನೀವು ನೋಡಿ ಎಂತೆಂತ ಕಾಮೆಂಟ್ಸ್ ಬರುತ್ತೆ ಅಂತ.
ನಮ್ಮ ಮೇಲೆ ಎಂತೆಂತ ಕಮೆಂಟ್ಸ್ ಬರುತ್ತೆ ಅಂತ ನೋಡ್ಬೇಕು ಅಂದ್ರೆ ಇದೆಲ್ಲ ತೆಗ್ದಾಕ್ಬಿಟ್ಟು ಒಂದು ಆರ್ಡಿನರಿ ಕೆಂಪು ಬಸ್ಸಲ್ಲಿ ಹೋಗ್ಬೇಕು ಟಿಕೆಟ್ ತಗೊಂಡು. ಗಂಡಸ್ರಲ್ವಾ ಅದಕ್ಕೆ. ಕೆಂಪು ಬಸ್ಸಲ್ಲಿ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಕೋರ್ಟ್ ಮೇಲೆ ಏನ್ ಬೈತಾರೆ ಜನ ಅಂತ. ಆಸೆ ಆಕಾಂಕ್ಷೆಗಳು ನೂರಾರಿದೆ, ತಪ್ಪಂತ ನಾನು ಹೇಳೋದಿಲ್ಲ. ರೋಸಿಟ್ಟು ಹೋಗಿದ್ದಾನೆ ಜನ, ಬೇಜಾರಾಗಿದೆ, ಫ್ರಸ್ಟ್ರೇಷನ್ ಬಂದಿದೆ, ಬೇರೆ ವಿಧಿ ಇಲ್ಲ, ಅದಕ್ಕೋಸ್ಕರ ಇದ್ದಾನೆ. ಈ ಕೇಸ್ ತಗೊಳ್ಳಿ, ಹಿಂದಿನ ಕೇಸ್ನಲ್ಲಿ ಮರ ಕಡ್ದಿಟ್ಬಿಟ್ಟಿದ್ದಾನೆ 2.5 ವರ್ಷದಿಂದ. ಕೋರ್ಟ್ನಲ್ಲಿ ಕೇಸ್ ಇರುವಾಗ ಲಾಯರ್ಗೆ ಹೇಳಿಲ್ಲ, ಅವರು ಡಿನೇ ಮಾಡ್ತಾರೆ, ಇಲ್ಲ ಸರ್ ಕಡ್ದಾಕಿಲ್ಲ ಅಂತ. ಹಾಗಾದ್ರೆ ಕೋರ್ಟ್ ಕಮಿಷನರ್ನ ಅಪಾಯಿಂಟ್ ಮಾಡೋಣ ಅಂತ ಕೇಳ್ತೀವಿ. ಇಬ್ಬರಿಗೂ ಅನುಕೂಲವಾಗಿರ್ತಕ್ಕಂಥವ್ರು ಯಾರು ಹೇಳ್ತಾರೋ ಅವ್ರ ಹೆಸರನ್ನ ಕೊಟ್ಟು ಕಾಮನ್ ನೇಮ್ ಕೊಟ್ಟು ಕಳ್ಸಿದೀನಿ. ಅವ್ರು ಹೋಗಿ ಹೇಳ್ತಾರೆ ಕತ್ತರಿಸಿ ಬಿಸಾಕಿದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಅನ್ಕೊಂಡು ಇವ್ರು ಹೇಳ್ತಾರೆ ಕಾಫಿ ಬಿಸಿಲಲ್ಲಿ ಬೆಳೆಯುತ್ತೆ ಅಂತ. He forgets that I was also administrative judge for Coorg. Coffee ಗಿಡ ಬೆಳೆಯೋದೇ ನೆರಳಲ್ಲಿ. ಹಿಂದೆ ನಿಮ್ಮವರೆಲ್ಲ ಪಾಪ ಬೆಳೆಸಿದ್ರು, ತೇಗ, ಬೀಟೆ, ಸಿಲ್ವರ್ ಓಕು, ಮತ್ತೊಂದು ಪುಳಿ, ಪುಳಿ ಅಂತ ಕರಿತೀರಿ ಕಿತ್ತಳೆ ಹಣ್ಣಿಗೆ, ಅವೆಲ್ಲ ಬೆಳೆಸಿದ್ರು. ಅದೆಲ್ಲ ಟಿಂಬರ್ಗೆ ಮಾರ್ಕೊಂಡ್ಬಿಟ್ರು. ಟಿಂಬರ್ಗೆ ಮಾರ್ಕೊಂಡಾದ್ಮೇಲೆ ಏನಾಯ್ತು, ಈಗ ನೆಕ್ಸ್ಟ್ ಜನರೇಷನ್ಗೆ ಇಲ್ಲ ಅದು. ಈಗೆಲ್ಲ ಅಕೇಶಿಯಾ ಹಾಕೊಂಡು ಕೂತಿದ್ದಾರೆ ಕೂರ್ಗಲ್ಲಿ. ಲ್ಯಾಂಡ್ ಸ್ಲೈಡ್ ಆಗ್ದಲ್ಲ ಇನ್ನೇನಾಗುತ್ತೆ?
ಬೆಟ್ಟದ ಮೇಲೆ JCB ತಗೊಂಡೋಗಿ ರಿಸಾರ್ಟ್ ಮಾಡ್ತೀನಿ, ಹೋಮ್ ಸ್ಟೇ ಮಾಡ್ತೀನಿ ಅಂತ JCB ಮಾಡುವಾಗ ಅಲ್ಲಿ ಚರಂಡಿ ಬರ್ತದೆ, ಅದರೊಳಗಡೆ ನೀರು ಹೋಗ್ತದೆ, ನೀರು ಹೋದ್ರೆ ಆಟೋಮೆಟಿಕ್ ಆಗಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ.
ನ್ಯಾಚುರಲಿ. ನ್ಯಾಚುರಲಿ ನೋಡಿ, ಮರಗಳು ಅಲ್ಲೆಲ್ಲೋ ಇರ್ಬೋದು, ಗೊತ್ತಾಯ್ತಲ್ಲ, ಅದರ ಬೇರು ಕೆಳಕ್ ತನಕ ಬರ್ದಿರುತ್ತೆ. 400 ವರ್ಷದ ಕೆಳಗಡೆ ಕನಕದಾಸರು ಬರೆದ್ರು, ಬೆಟ್ಟದ ತುದಿಯಲ್ಲಿ ಪುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು, ಪುಟ್ಟಿಸಿದ ಸ್ವಾಮಿತ ಹೊಣೆಗಾರನಾದ ಮೇಲೆ ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯ ಬೇಡ ಅಂತ. ಹಾಕಿದಿರೇನು ನೀವು ನೀರು ಗೊಬ್ಬರ ಎಲ್ಲಾನು? On the top of the hill the tree is there, it is giving the fruits. Where is its roots? ಕೆಳಗಡೆ ತನಕ ಮಣ್ಣೆಲ್ಲಿದೆ, ನೀರೆಲ್ಲಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲಿದೆ ಅಂತ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅಂತ ಯಾರು ಕೊಟ್ಟಿದ್ದಾರೆ? It is the roots that holds the soil, sir. ಅದು ಹೋಗ್ಬಿಡ್ತು ಅಂದ್ರೆ ಹೋಯ್ತು ಅಷ್ಟೇನೆ. ಈವನ್ ಮೊನ್ನೆ ಶಿರಾಡಿ ಘಟ್ಟು ಇದೆಲ್ಲ ಆಯ್ತಲ್ಲ, ಆಮೇಲೆ ಅಲ್ಲಿ ಅಂಕೋಲ ಇಂದ ಮುಂದಕ್ಕೆ ಆಯ್ತಲ್ಲ, the expert committee has given a report. Unscientifically they have cut the
ಇಲ್ಲ.
That's the reason that this
No retaining wall is constructed.
Sir, retaining wall ಕಟ್ಟಿದ್ದಾರೆ. ಇವಾಗ ತಾವು ತಿರುಪತಿಗೆ ಹೋಗ್ಬೇಕಾದ್ರೆ ನೋಡ್ಬೋದು, ರಿಟೈನಿಂಗ್ ವಾಲ್ ಕಟ್ಟಿದ್ದಾರೆ, 8 ಅಡಿ ಎತ್ತರಕ್ಕೆ ಕಟ್ಟಿದ್ದಾರೆ. ನಿಂತ್ಕೋತಾ ಇದ್ಯಾ? ಇಲ್ಲ, ಈಗ್ಲೂ ಸ್ಲೈಡ್ ಆಗ್ತಾ ಇದೆ. ಅಂತ ಹಾರ್ಡ್ ಸೆಡಿಮೆಂಟ್ರಿ ರಾಕೆ ಹೋಗ್ತಾ ಇದೆ ಅಂದ್ರೆ ಡೆಕ್ಕನ್ ಪ್ಲಾಟೋನಲ್ಲಿ ಇರ್ತಕ್ಕಂಥ one of the hardest rocks are in the Tirupati, and the granite is almost like a red granite. ಅಷ್ಟು ಹಾರ್ಡ್ ರಾಕ್ ಅಲ್ಲಿ ಇರೋದನ್ನೇ ಸ್ಲೈಡ್ ಆಗ್ತಾ ಇದೆ ಅಂತಂದ್ರೆ ಲೂಸ್ ಸಾಯಿಲ್ ಹೋಗುತ್ತಲ್ಲ, ಬಿಡುತ್ತಾ? ಮರಗಳು ಹಿಡ್ಕೊಂಡು ನಿಂತ್ಕೊಂಡಿರುತ್ತೆ ಅದನ್ನ ಭದ್ರವಾಗಿ, ನಿನಗ್ ನಾನ್ ಆಸರೆ, ನನಗ್ ನೀನ್ ಆಸರೆ ಅಂತ. ನೀವು ಕತ್ತರಿಸ್ಬಿಟ್ರೆ, ಆಸೆಗೋಸ್ಕರ ಯಾವ್ದನ್ನ ನೀವು ಎಲ್ಲ ತಂದೆ ತಾಯಿ ಬೆಳೆಸಿದ್ದನ್ನೆಲ್ಲ ಕತ್ತರಿಸ್ಬಿಟ್ರೆ ಇನ್ನೇನಾಗುತ್ತೆ? That is where the problem has occurred. ದುರಾಸೆ. So you find out from your client, I will have it for tomorrow, whether if interested.
ನಾಳೆ ಬೇಡ. Monday at least.
Why Monday?
I have got some inconvenience. I will discuss with the briefing counsel.
All right.
Monday.
Heard Sri Ravindra Kamath, learned senior counsel for the respondent in part, to hear further relist this matter on 2/9/2024 at 2:30.